ಮತ್ತೆ ಶುರುವಾಗ್ತಾ ಇದೆ ಕೋವಿಡ್ ವೈರಸ್ನ ಟೆನ್ಷನ್. ಚೀನಾದಲ್ಲಿ ಕೋವಿಡ್ ಜೊತೆ ಹೊಸ ವೈರಸ್ ಸ್ಫೋಟವಾಗಿದೆ. ಚೀನಾದಲ್ಲಿನ ಕರಾಳತೆಯನ್ನ ಮಂಡ್ಯದ ಶಾಸಕ ರವಿ ಗಣಿಗ ಬಿಚ್ಚಿಟ್ಟಿದ್ದಾರೆ. human metapneumovirus ಏಕಾಏಕಿಯಾಗಿ ಸ್ಫೋಟಗೊಂಡಿದೆ. ಅದು H M P V ಅಂತ ಹೇಳ್ತಾರೆ ಅದಕ್ಕೆ. ನಾಲ್ಕು ದಿನ ಚೀನಾ ಪ್ರವಾಸವನ್ನು ಕೈಗೊಂಡಿದ್ರಂತೆ ಶಾಸಕ ರವಿ ಗಣಿಗ. ಚೀನಾದಲ್ಲಿ ಶೇಕಡ ಎಂಬತ್ತರಷ್ಟು ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಚೀನಾದಲ್ಲಿ ಮತ್ತೆ ಹೊಸ ವೈರಸ್ ಪತ್ತೆಯಾಗಿದೆ ಎಂಬುದು ಗೊತ್ತಾಗಿದೆ. ಮಕ್ಕಳಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಟೆಸ್ಟ್ ಮಾಡ್ತಾ ಇದ್ದಾರೆ. ಯಾವುದೋ ವೈರಸ್ ಅಥವಾ ಕೋವಿಡ್ ರೀತಿಯ ವೈರಸ್ ಬಂದಿರಬಹುದು, ಹಾಗಾಗಿ ಮುಂಜಾಗ್ರತೆ ಕ್ರಮಕ್ಕಾಗಿ ಮಾಸ್ಕ್ ಹಾಕಿರಬಹುದು ಅಂತ ಹೇಳಿ ಶಾಸಕ ಹೇಳಿದ್ದಾರೆ. ಹಾಂಗ್ಕಾಂಗ್ ಏರ್ಪೋರ್ಟ್ನಲ್ಲೂ ಕೂಡ ಮಾಸ್ಕ್ ಧರಿಸಿದ್ರು. ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಸ್ಯಾನಿಟೈಸರ್ನ ಇಡಲಾಗಿತ್ತು. ಅಂದರೆ ಈ ಹಿಂದೆ ಹೇಗೆ ಕೋವಿಡ್ ಇದ್ದ ಸಂದರ್ಭದಲ್ಲಿ ಅದನ್ನು ಮೇಂಟೈನ್ ಮಾಡಿದ್ರು, ಹಾಗೆಯೇ ಅಲ್ಲಿಯೂ ಕೂಡ ಮೇಂಟೈನ್ ಮಾಡಲಾಗ್ತಾ ಇದೆ. ಕೋವಿಡ್ನಿಂದ ಭಯ ಇನ್ನೂ ಕೂಡ ಅಲ್ಲಿ ಹೋಗಿಲ್ಲ, ಜೊತೆಗೆ ಹೊಸ ವೈರಸ್ ಕೂಡ ಪತ್ತೆಯಾಗಿದೆ ಅಂತ. ನಮ್ಮ ದೇಶಕ್ಕೆ ಬನ್ನಿ ನೀವು, ಎಂಥ ಕೋವಿಡ್ ಪೀಕಲ್ಲಿದ್ದರೂ ಕೂಡ ಕೆಲವಷ್ಟು ಜನ ಮಾಸ್ಕ್ ಹಾಕ್ತಿರ್ಲಿಲ್ಲ, ಸಾಮಾಜಿಕ ಅಂತರವನ್ನು ಕಾಪಾಡ್ತಾ ಇರಲಿಲ್ಲ, ಸ್ಯಾನಿಟೈಸರ್ ಬಳಕೆ ಮಾಡ್ತಿರ್ಲಿಲ್ಲ. ಅದೊಂದು ಉಡಾಫೆ ಅಥವಾ ನಿರ್ಲಕ್ಷ್ಯ ಕೂಡ ಇತ್ತು. ಬಟ್ ರವಿಕುಮಾರ್ ಅವರ ಪ್ರತ್ಯಕ್ಷ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ.
ಇದೆ ಸರ್, ಮತ್ತೆ ಕೋವಿಡ್ ಬಂದಿದೆ. ಚೀನಾ ಪರಿಸ್ಥಿತಿ ಏನು ಸರ್?
ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ, ಏಯ್ಟಿ ಪರ್ಸೆಂಟ್ ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಹಾಗಂತ ಕಡ್ಡಾಯ ಅಂತಲ್ಲ, ಅವರು ಆರೋಗ್ಯ ದೃಷ್ಟಿಯಿಂದನೂ ಹಾಕೊಂಡಿರ್ಬೋದು. ಬಟ್ ಎಲ್ಲ ಕಡೆ ಸ್ಯಾನಿಟೈಸರ್ ಇಟ್ಟಿದ್ದಾರೆ, ಮಾಸ್ಕು ಹಾಕೊಂಡಿದ್ದಾರೆ, ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ ಎಲ್ಲ ಶಾಪು ಮಾಲ್ಗಳಲ್ಲೆಲ್ಲ. ಅವ್ರ ಜಾಗೃತಿ ಇರ್ಬೋದು ಅಂತ ಅನ್ಸ್ಕೊಳ್ಳುತ್ತೆ ನನಗೇನು.
ಏನು ವೈರಸ್, ಹೊಸ ವೈರಸ್ ಸರ್ ಅದು?
ಹೊಸ ವೈರಸ್ ಬಂದಿದೆ ಅಂತಾರೆ, ಬಟ್ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇಲ್ಲ. ಬಟ್ ಎಲ್ಲರೂ ಮಾಸ್ಕ್ ಏಯ್ಟಿ ಪರ್ಸೆಂಟ್ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ.